The federal ಕರ್ನಾಟಕ ಪಾಡ್ಕಾಸ್ಟ್ಗೆ ಸ್ವಾಗತ. ಸೊ ನಾನು ಪ್ರಭುಸ್ವಾಮಿ ನಟೇಕರ್, ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಯಾದ ಚಂದ್ರಪ್ಪ ಅವರಿದ್ದಾರೆ. ಸೊ ಅವ್ರ ಜೊತೆಗೆ ಇವತ್ತಿನ ಕಬ್ಬು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಏನೇನಿದೆ ಅನ್ನೋದ್ರ ಬಗ್ಗೆ ಚರ್ಚಿಸೋಣ. ಬೆಳಗಾವಿ ಇನ್ನೇನು ರೈತರ ಸಮಸ್ಯೆಗಳೆಲ್ಲ ಬಗೆಹರಿತು, ಸರ್ಕಾರ ಸುದೀರ್ಘ ಚರ್ಚೆ ನಡೆಸಿ ಅವ್ರಿಗೊಂದು ಕಬ್ಬು ದರ ನಿಗದಿ ಮಾಡಿ ಎಲ್ಲ ರೀತಿಯಾದ ಒಂದು ಬೆಳಗಾವಿ ರೈತರ ಹೋರಾಟವನ್ನು ಕಡಿಮೆ ಮಾಡೋದಕ್ಕೆ ಎಲ್ಲ ರೀತಿಯ ಶ್ರಮ ಪಡ್ತು. ಅದ್ರ ಬೆನ್ನಲ್ಲೇ ಇನ್ನೇನು ರೈತರ ಹೋರಾಟ ಕಡಿಮೆ ಆಯಿತು ಅನ್ನೋಷ್ಟೊತ್ತಿಗೆ ಬಾಗಲಕೋಟೆಯಲ್ಲಿ ಮತ್ತೆ ಕಬ್ಬು ಜ್ವಾಲೆ ಭುಗಿಲೆದ್ದಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ?
ಹೌದು, ಕಳೆದ ಒಂದು 15 ದಿನಗಳಿಂದ ಕಬ್ಬು ಬೆಳೆಗಾರರ ಹೋರಾಟ ತುಂಬ ತೀವ್ರವಾಗಿ ನಡೀತಾ ಇದೆ. ಬೆಳಗಾವಿಲಿ ಒಂದಷ್ಟು ಗುರ್ಲಾಪುರ ಕ್ರಾಸಲ್ಲಿ ಒಂದಷ್ಟು ಕಬ್ಬು ಬೆಳೆಗಾರರು ಒಂದು ವಾರದ ಮಟ್ಟಿಗೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಿದರು. ಸರ್ಕಾರ ಒಂದಷ್ಟು ಮಧ್ಯಸ್ಥಿಕೆ ವಹಿಸಿತು. ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಕರೆದುಕೊಂಬಂದು ಮೀಟಿಂಗ್ ಮಾಡಿ ಒಂದಷ್ಟು ಕೇಂದ್ರ ಸರ್ಕಾರ ನಿಗದಿಪಡಿಸಿರೋ FRP ದರದಂತೆ ನೀಡಬೇಕು ಅಂತ ಒಂದು ಒತ್ತಾಯ ಇತ್ತು. ಆದರೆ ಕೊನೆಗೆ ಒಂದಷ್ಟು ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತ ಮುಖಂಡರ ಸಭೆ ನಡೆಸಿ 3,200 ರೂಪಾಯಿ ಕೊಡುವ ರೀತಿ ಮಾತುಕತೆ ಆಯಿತು. ಪ್ಲಸ್ ಅದ್ರ ಜೊತೆಗೆ ರಾಜ್ಯ ಸರ್ಕಾರ 50 ರೂಪಾಯಿ ಮತ್ತು ಸಕ್ಕರೆ ಕಾರ್ಖಾನೆಗಳು 50 ರೂಪಾಯಿ ಸೇರಿಸಿ 100 ರೂಪಾಯಿ, ಅಂದರೆ 3,300 ರೂಪಾಯಿ ಕೊಡೋ ಥರ ಮಾತುಕತೆ ಆಯಿತು. ಬೆಳಗಾವಿ ಭಾಗದ ರೈತರೆಲ್ಲ ಒಪ್ಪಿದರು. ಆದರೆ ಬಾಗಲಕೋಟೆ ಮತ್ತು ವಿಜಯಪುರ, ಹಾವೇರಿ ಜಿಲ್ಲೆಯ ರೈತರು ಈ ಅಂದರೆ ಸರ್ಕಾರದ ಒಂದು ಒಮ್ಮತದ ತೀರ್ಮಾನ ಏನಿತ್ತು ಅದಕ್ಕೆ ಅವರು ಒಪ್ಪಿಗೆ ಸೂಚಿಸಿರಲಿಲ್ಲ. ಹಂಗಾಗಿ ಅವರು ಅವತ್ತಿಂದಲೂ ಆ ಪ್ರತಿಭಟನೆ ಮುಂದುವರ್ಸ್ಕೊಂಡ್ಬಂದಿದ್ದರು. ಈಗ ನಿನ್ನೆ ಮತ್ತು ಮೊನ್ನೆ ಎಲ್ಲ ಒಂದಷ್ಟು ಕಲ್ಲು ತೂರಾಟ ಆಯಿತು, ಲಾಠಿ ಚಾರ್ಜ್ ಆಯಿತು. ನಿನ್ನೆ ಒಂದಷ್ಟು ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಬಳಿ ಒಂದು ನೂರಾರು ಟ್ರಾಲಿಗಳಲ್ಲಿ ಕಬ್ಬು ನಿಲ್ಲಿಸ್ಕೊಂಡು ಕಬ್ಬಿನ ಒಂದು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿರೋ ಒಂದು ಘಟನೆ ಆಗಿದೆ. ಈಗ ಒಂದು ರೀತಿಯಲ್ಲಿ ಬಿಗುವಿನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನಂದರೆ ನಮಗೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರುವ FRP ದರವ ಅಂದರೆ 3,500 ರೂಪಾಯಿನೇ ಕೊಡಬೇಕು ಅನ್ನೋದು ಅಲ್ಲಿನ ರೈತರ ಒಂದು ಪಟ್ಟು. ಈ ವಿಚಾರದಲ್ಲಿ ಬೆಳಗಾವಿ ಮತ್ತು ಬಾಗಲಕೋಟೆ ವಿಚಾರದಲ್ಲಿ ಅಂದರೆ ರೈತರು ಅವ್ರದ್ದು ಒಂದು ನಿಲುವಾದರೆ ಇವ್ರದ್ದೇ ಒಂದು ಪ್ರತ್ಯೇಕ ನಿಲುವು. ಹಂಗಾಗಿ ಅದನ್ನು ತೀವ್ರ ಹಿಂಸಾ ರೂಪ ಪಡ್ಕೊಂಡಿದೆ ಈ ಪ್ರತಿಭಟನೆ.
ಸಾಮಾನ್ಯವಾಗಿ ನಮಗೆ ಗೊತ್ತಿರೋದೇನು ಅಂದರೆ, ಕಾರ್ಖಾನೆ ಮತ್ತು ರೈತರ ನಡುವಿನ ತಿಕ್ಕಾಟದಿಂದಾಗಿ ಕಬ್ಬು ಹೋರಾಟ ಇರುತ್ತೆ. ಆದರೆ ಬಾಗಲಕೋಟೆಯಲ್ಲಿ ಆಗಿರೋದು ರೈತರು ಮತ್ತು ರೈತರ ನಡುವಿನ ತಿಕ್ಕಾಟವೇ ಇದಕ್ಕೆ ಸಂಘರ್ಷ ಕಾರಣ ಅಂತ ಮಾತು ಕೇಳಿ ಬರ್ತಿದ್ದಾವೆ. ಸೊ ಇದ್ರ ಬಗ್ಗೆ ನಿಮಗೆ ಏನಿದೆ ಮಾಹಿತಿ?
ಇಲ್ಲ, ಅದು ಈಗ ಆಂತರಿಕವಾಗಿ ಬಾಗಲಕೋಟೆ ಮತ್ತು ಬೆಳಗಾವಿ ರೈತರ ಒಂದು ಈ ಹಿತಾಸಕ್ತಿ ಸಂಘರ್ಷಗಳು ತುಂಬ ಹಳೆ, ಅಂದರೆ ತುಂಬ ವರ್ಷಗಳಿಂದನೂ ಇದೆ. ಹಾಗಾಗಿ ಈಗ ಕೆಲವೊಂದು ಜನ ಹೇಳ್ತಿರೋದು ಅದನ್ನು, ಅಂದರೆ ರೈತರಲ್ಲೇ ಈ ಥರ ಹೊಡೆದಾಟ ಶುರುವಾಗಿ ಕಬ್ಬಿನ ಒಂದು ಟ್ರಾಲಿಗಳಿಗೆ ಬೆಂಕಿ ಹಚ್ಚಿದ್ದಾರೆ ಅನ್ನೋದು. ಆದರೆ ಸರ್ಕಾರ ಹೇಳೋದೇ ಬೇರೆ. ಅಂದರೆ ಇಲ್ಲಿ ಯಾರೋ ಒಂದಷ್ಟು ಸರ್ಕಾರಕ್ಕೆ ಒಂದಷ್ಟು ಕೆಟ್ಟ ಹೆಸರು ತರೋ ಒಂದು ಪ್ರಯತ್ನ ನಡೀತಾ ಇದೆ.
ಪ್ರಯತ್ನ.
ಹಂಗಾಗಿ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ ಅನ್ನೋದು. ಒಟ್ಟಾರೆ ಎಲ್ಲಿ ಯಾರದೇ ಹಾನಿಯಾದರೂ ಆ ರೈತರದೇ ಹಾನಿ ಅದು.
ಸಮಸ್ಯೆ ಇದ್ದರೆ ಕುಳಿತುಕೊಂಡು ಅದನ್ನು ಬಗೆಹರಿಸ್ಕೋಬೋದಾಗಿತ್ತು. ಬಟ್ ರೈತರ ಮಧ್ಯೆನೇ ಈ ಥರ ಸಂಘರ್ಷ ಆಗಿರೋದು ಮೇಲ್ನೋಟಕ್ಕೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದರ ನಿಜವಾದ ಕಾರಣ ತನಿಖೆಗಳ ಮೂಲಕ ಗೊತ್ತಾಗಬೇಕಾಗುತ್ತದು.
ಹೌದು, ಕಾರ್ಖಾನೆ ಮುಂಭಾಗದಲ್ಲಿ ಬೆಂಕಿ ಆಯಿತು. ಪಾಪ ಆ ಕಾರ್ಖಾನೆಗೆ ಬೆಳಗ್ಗೆ ಅಷ್ಟೇ ಪೂಜೆ ಮಾಡಿದರು. ಇನ್ನೇನು ಕಬ್ಬು ಖರೀದಿ ಸ್ಟಾರ್ಟ್ ಮಾಡ್ಕೊಂಡು ಪೂಜೆ ಮಾಡಿದ್ರು. ಸಂಜೆ ಅಷ್ಟೊತ್ತಿಗೆ ಅಲ್ಲಿ ಬೆಂಕಿ ಹೊತ್ಕೊಂಡು ಉರಿಯೋಕೆ ಸ್ಟಾರ್ಟ್ ಆಗೋಯಿತು. ಸೊ ಇದು ಬೆಳಗಾವಿ ಜಿಲ್ಲೆ ರೈತರು ಬಂದಿದ್ದಕ್ಕೆ ಇದು ಸಂಘರ್ಷ ಕಾರಣ ಆಯಿತು ಅನ್ನೋ ಒಂದು ಇದು ಇದೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿದೆ ಅಂತ?
ಇಲ್ಲ, ಹೌದು. ಅಂದರೆ ಗುರುಲಾಪುರ ಕ್ರಾಸ್ ಏನು ಅಂದರೆ ಬಾಗಲಕೋಟೆ ಮತ್ತು ಬೆಳಗಾವಿಯ ಒಂದು ಗಡಿ ಪ್ರದೇಶ.
ಗಡಿ
ಅಲ್ಲೇನು ಅಂದರೆ ತುಂಬ ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಹಂಗಾಗಿ ಈಗಾಗಲೇ ಬೆಳಗಾವಿ ರೈತರು ಸರ್ಕಾರ ನಿಗದಿ ಮಾಡಿರೋ ಒಂದು 3300 ರೂಪಾಯಿಗೂ ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ. ಅವರು ಕಬ್ಬು ಕಟಾವು ಮತ್ತು ಬೇರೆ ಬೇರೆ ಪ್ರಕ್ರಿಯೆಗಳೆಲ್ಲ ಶುರು ಮಾಡಿದ್ದಾರೆ. ಅದನ್ನು ಒಪ್ಪದೇ ಇರುವಂಥ ಬಾಗಲಕೋಟೆ ಈ ಭಾಗದ ರೈತರು ಮೊದಲಿಂದಲೂ ವಿರೋಧ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಆಕಸ್ಮಿಕವಾಗಿ ಅದು ಸಹಜವಾಗಿ ನಡೆಯುತ್ತೆ. ಅದು ಈ ಬೆಳಗಾವಿಯವರೆಲ್ಲ ಒಪ್ಕೊಂಡು ಬಂದಿದ್ದಾರೆ ಅಂದರೆ ಇಲ್ಲಿ ಹೋರಾಟನೆಲ್ಲ ನಮ್ಮ ದಿಕ್ಕು ತಪ್ಸಕ್ಕೆ ಬರ್ತಾ ಇದ್ದಾರೆ ಅನ್ನೋ ಒಂದು ಕೋಪ ಇವರಿಗೆ, ಬಾಗಲಕೋಟೆ ಭಾಗದ ರೈತರಿಗೆ. ಹಾಗಾಗಿ ಸಹಜವಾಗದೇ ಗಲಾಟೆ ಆಗಿರಬಹುದು.
ಇದರಲ್ಲಿ ರಾಜಕೀಯನೂ ಏನಾದರೂ ಇದೆಯಾ ಅಂತ, ಕಬ್ಬಿನ ಹೆಸರಲ್ಲಿ ನಾವು ರಾಜಕೀಯ ಮಾಡೋಣ ಅಂತ ಅನ್ನೋದು ಏನಾದರೂ ಸೇರು ಆಗಿದೆಯಾ?
ಈಗ ಬೆಳಗಾವಿಲಿ ಬಹುಪಾಲು ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಕೈಯಲ್ಲೇ ಇದ್ದಾವೆ. ಹಾಗಾಗಿ ಇದು ರಾಜಕೀಯ ಸಕ್ಕರೆ ಲಾಬಿ.
ಹೌದು,
ಮೊದಲೆಲ್ಲ ಸಕ್ಕರೆ ಲಾಬಿ ನಡೀತಾ ಇತ್ತು. ಈಗೇನು ಅಂದರೆ ರಾಜಕೀಯ ಸಕ್ಕರೆ ಲಾಬಿ ಅಂತ ನಡೀತಾ ಇದೆ. ಅಂದರೆ ಈಗ ಸರ್ಕಾರದ ಒಂದು ಭಾಗ ಆಗಿರೋ ಸಕ್ಕರೆ ಕಾರ್ಖಾನೆಗಳೇ ಈ ನಿರ್ಧಾರಗಳನ್ನು ಕೈಗೊಂಡಿರುವಾಗ ರೈತರಿಗೆ ಅದು ನ್ಯಾಯ ಸಿಗುತ್ತೆ ಅನ್ನೋದರಲ್ಲಿ ನಂಬಿಕೆ ಇಲ್ಲ. ಹಾಗಾಗಿ ಹೋರಾಟ ಮಾಡ್ತಾಯಿದ್ರು. ಈಗೇನು ಅಂದರೆ ಈ ಸಿದ್ದರಾಮಯ್ಯ ಸರ್ಕಾರ ನೇತೃತ್ವದ ಸರ್ಕಾರದಲ್ಲಿ ಮೊನ್ನೆ ನಡೆದ ಒಂದು ಸಭೆಯಲ್ಲಿ ಒಂದು ನಿರ್ಧಾರ ಆದಂತೆ, ಅಂದರೆ ನಾವು ಕಾರ್ಖಾನೆಗಳು 50 ರೂಪಾಯಿ ಕೊಡಬೇಕು ಅಂತ ಡಿಸೈಡ್ ಮಾಡಿದಾಗ ಬಾಗಲಕೋಟೆಯ ಕೆಲ ರಾಜಕಾರಣಿಗಳು ಅಥವಾ ಸಕ್ಕರೆ ಮಾಲೀಕ, ಕಾರ್ಖಾನೆ ಮಾಲೀಕರು ವಿರೋಧ ವ್ಯಕ್ತಪಡಿಸಿದರು. ಹಂಗಾಗಿ ಅದು ತೆರೆಮರೆಯಲ್ಲಿ ಈ ಥರ ರಾಜಕೀಯ ಸಂಘರ್ಷಕ್ಕೂ ಕಾರಣ ಆಗಿರ್ಬೋದು ಅನ್ನೋದು.
ಅದು ಇನ್ನೊಂದು ಮುಖವಾಡ ಏನು ಅಂದರೆ, ಈಗ ಮುಂದಿನ ತಿಂಗಳಿಂದ ನಮ್ಮ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುತ್ತೆ. ಸೊ ಇದನ್ನು ಅಲ್ಲಿವರೆಗೂ ಜೀವಂತವಾಗಿ ಇಟ್ಕೊಂಡು ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿಸೋ ಪ್ರಯತ್ನ ಏನಾದರೂ ಕಾಣಿಸ್ತಾ ಇದೆಯಾ?
ಖಂಡಿತ. ಅದು ಇತ್ತೀಚೆಗೆ ಬೆಳಗಾವಿಲಿ ಏನು ಗಲಾಟೆಗಳಾದವು, ಒಂದಷ್ಟು ಬೆಳಗಾವಿ ಭಾಗದ ರೈತರು ಸಮಾಧಾನ ಆಗಿರ್ಬೋದು. ಆದರೆ ಡಿಸೆಂಬರ್ 8ರಿಂದ ಆರಂಭ ಆಗುವ ಒಂದು ಅಧಿವೇಶನ, ಬೆಳಗಾವಿ ಅಧಿವೇಶನದಲ್ಲಿ ಈ ವಿಷಯ ಬಂದೇ ಬರುತ್ತೆ. ಮತ್ತು ರೈತರು ಆಲ್ರೆಡಿ ಒಂದಷ್ಟು ಪ್ರೊಟೆಸ್ಟ್ ಮಾಡಲಿಕ್ಕೆಲ್ಲ ಒಂದಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ ಮತ್ತು ಹೇಳ್ಕೊಂಡಿದ್ದಾರೆ ಅದನ್ನು. ಅಂದರೆ ಅಧಿವೇಶನದಲ್ಲಿ ನಾವು ಇದರ ಬಗ್ಗೆ ಒಂದಷ್ಟು ಧ್ವನಿ ಎತ್ತೀವಿ, ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್ಕಾರ ಕೂಡ ಏನೇ ಪ್ರಯತ್ನ ಮಾಡಿದ್ರೂ, ರೈತರ ಒಂದು ಕೋಪ ತಣಿಸೋದಕ್ಕೆ ಏನೇ ಪ್ರಯತ್ನ ಮಾಡಿದ್ರು ಅದು ಒಪ್ಪಿಗೆ ಆಗ್ತಿಲ್ಲ. ಏಕೆಂದರೆ ನಮಗೆ ನಮ್ಮ ಪ್ರತಿ ಟನ್ನಿಗೆ 3550 ರೂಪಾಯಿ ಕೊಡಲೇಬೇಕು ಅಂತ ಪಟ್ಟಿಡ್ದಿದ್ದಾವೆ. ಹಾಗಾಗಿ ಇದು ಈ ಸರಿ ಅಧಿವೇಶನದಲ್ಲಿ ಜೋರು ಗಲಾಟೆಗಳಿಗೂ ಕಾರಣ ಆಗಬಹುದು ಅಂತ ಒಂದು ಅನಿಸಿಕೆ ಅದು.
ಹಾಗಾದರೆ ಈಗ ಮುಂದೆ ನಡೆಯುವ ಅಧಿವೇಶನದಲ್ಲಿ ಬೇರೆ ಎಲ್ಲ ವಿಷಯಗಳಿಗಿಂತ ಹೆಚ್ಚಾಗಿ ಕಬ್ಬಿನ ದರದ್ದೇ ಒಂದು ತೀವ್ರ ಸ್ವರೂಪ ಚರ್ಚೆಗಳಿಗೆ ಗ್ರಾಸ ಆಗುತ್ತೆ.
ಹೌದು, ಏಕೆಂದರೆ ಈಗ ಪ್ರತಿಪಕ್ಷಗಳೂ ಅದೇ ಒಂದು ದಾಳನ ಉರುಳಿಸ್ತಾ ಇದ್ದಾವೆ. ಅಂದರೆ ನೀವು ಕೇಂದ್ರ ಸರ್ಕಾರ ಕರೆಕ್ಟಾಗಿ ಎಲ್ಲ ಕೊಡ್ತಾ ಇದೆ, ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ ಒಂದು ಆರೋಪ ಮಾಡ್ತಾ ಇದೆ.
ಹೌದು,
ಹಾಗಾಗಿ ಅಧಿವೇಶನದಲ್ಲಿ ಗಲಾಟೆ ಮಾಡೋ ಸಾಧ್ಯತೆಗಳು ಜಾಸ್ತಿ ಇದೆ. ಜೊತೆಗೆ ರೈತರು ಪ್ರತಿಭಟನೆಗಿಳಿಯೋದ್ರಿಂದ ಇದು ಒಂಥರ ಇನ್ನೂ ಜೀವಂತವಾಗಿ ಇಟ್ಕೊಂಡಿದ್ದಾರೆ ಆ ಹೋರಾಟನ. ಹಾಗಾಗಿ ಒಂದಷ್ಟು ಸುಮಾರಷ್ಟು ಸಮಯ, ಕಲಾಪದ ಸಮಯ ಕಬ್ಬಿನ ಒಂದು ಗಲಾಟೆಯಲ್ಲೇ ಕಳೀಬೋದು ಅನ್ನೋ ಸಾಧ್ಯತೆಗಳಿದ್ದಾವೆ.
ಆ್ಯಕ್ಚುಲಿ ಕಬ್ಬಿನ ದರ ನಿಗದಿ ಮಾಡೋದೇನಿದೆ, ಸರ್ಕಾರಕ್ಕಿಂತ ಪಾತ್ರಕ್ಕಿಂತ ಹೆಚ್ಚಾಗಿ ರೈತ ಮತ್ತು ಕಾರ್ಖಾನೆ ನಡುವಿನ ಒಪ್ಪಂದ ಆಗಿರುತ್ತೆ. ನಿಮಗೆ FRP ದರ ಸರ್ಕಾರ ಇದು ಮಾಡೋದು, ಇಳುವರಿನ ದರ ಏನು ಇರುತ್ತೆ, ಇದರ ನಡುವೆ ಸಕ್ಕರೆ ಕಾರ್ಖಾನೆ ಮತ್ತು ರೈತರ ನಡುವಿನ ಒಪ್ಪಂದ ಆಗಿರುತ್ತೆ. ಇದ್ರ ಸರ್ಕಾರದ ಪಾತ್ರ ಜಾಸ್ತಿ ಹೆಚ್ಚಾಗಿರೋದಿಲ್ಲ, ಆದರೂ ಸಹ ಸರ್ಕಾರ ದೂಷಣೆ ಮಾಡ್ತಾ ಇದೆ. ಇದಕ್ಕೆ ಏನು ಕಾರಣ ಅನ್ನೋದೇನಾದರೂ ನಿಮ್ಮ ಲೆಕ್ಕಾಚಾರದಲ್ಲಿ?
ಅಲ್ಲ, ಈಗ ನಾವು ಅಂದರೆ FRP ದರನ ಕೇಂದ್ರ ಸರ್ಕಾರ ನಿಗದಿ ಮಾಡುತ್ತೆ ಅನ್ನೋದು ಗೊತ್ತಿದೆ. ಈಗ ರಾಜ್ಯ ಸರ್ಕಾರ ಹೇಳೋದೇನು ಅಂದರೆ FRP ದರವನ್ನು ಕಳೆದ ಒಂದು ಹಲವು ವರ್ಷಗಳಿಂದ ಪರಿಷ್ಕರಣೆ ಮಾಡಲೇ ಇಲ್ಲ, ಹಂಗಾಗಿ ರೈತರಿಗೆ ಅನ್ಯಾಯ ಆಗ್ತಿದೆ ಅನ್ನೋದು ರಾಜ್ಯ ಸರ್ಕಾರದ ಒಂದು ಆರೋಪ. ಇವು ಕೇಂದ್ರ ಸರ್ಕಾರ ಹೇಳೋದೇನು ಅಂದರೆ ನಾವು ಮೊದಲು ಅಂದರೆ ಈ ಹಿಂದಿನ UPA ಅವಧಿಯಲ್ಲಿ ಕೊಟ್ಟಂಥ FRP ದರಕ್ಕಿಂತ ನಾವು ಕೊಟ್ಟಿರೋ ಅಂದರೆ ಪರಿಷ್ಕರಣೆ ಮಾಡಿರೋ FRP ದರ ತುಂಬ ಜಾಸ್ತಿ ಇದೆ, ಅಂದರೆ 105% ಹೆಚ್ಚಾಗಿದೆ ಅನ್ನೋ ಒಂದು ಜೋಶಿ ಅವರು ಅದನ್ನು ಇತ್ತೀಚೆಗೆ ಹೇಳಿದ್ದಾರೆ. ಇಲ್ಲಿ ಏನೇ ಆಗ್ಬೋದು, ರಿಕವರಿ ತೋರಿಸೋದು ಸಕ್ಕರೆ ಕಾರ್ಖಾನೆಗಳು, ಅಂದರೆ ಒಬ್ಬ ರೈತರ ಆ ಇಳುವರಿ ಯಾವ ಪ್ರಮಾಣದಲ್ಲಿದೆ ಅನ್ನೋದನ್ನು ಸಕ್ಕರೆ ಕಾರ್ಖಾನೆಗಳು ತೋರಿಸ್ತವೆ. ಆ ಸಕ್ಕರೆ ಕಾರ್ಖಾನೆಗಳು ಬೇಕು ಅಂತಲೇ ಇದನ್ನು ಅಂದರೆ ಸುಳ್ಳು ರಿಕವರಿ ತೋರಿಸೋದು ಮತ್ತು ತೂಕದಲ್ಲಿ ಮೋಸ ಮಾಡೋದು ಈ ಥರದ್ದೆಲ್ಲ ಒಂದಷ್ಟು ಮಾಡ್ತಾ ಇದ್ದಾವೆ. ಹಂಗಾಗಿ ನಮಗೆ ಅಂದರೆ ಏನು ನಾವು ಹಾಕಿರ್ತೀವಿ ಬಂಡವಾಳ, ಅದು ಬಂಡವಾಳನೂ ಸಿಗೋದಿಲ್ಲ, ತುಂಬ ನಷ್ಟ ಆಗ್ತಿದೆ ಅಂತ ರೈತರು ಒಂದಷ್ಟು ಆರೋಪ ಮಾಡ್ತಾ ಇರ್ತಾರೆ. ಒಂದು ಸರ್ಕಾರ ಏನು ಮಾಡಬಹುದು ಅಂತಂದರೆ, ಈಗ ಹಿಂದೆನೂ ಹೇಳಿದ್ದನ್ನು ನಾವು ಡಿಜಿಟಲ್ ಮಾಪನ ಕೇಂದ್ರಗಳನ್ನು ಮಾಡ್ತೀವಿ, ಮತ್ತು ಒಂದಷ್ಟು ರಿಕವರಿ ಟೆಸ್ಟಿಂಗಿಗೆ ಲ್ಯಾಬ್ಗಳನ್ನ ಮಾಡ್ತೀವಿ ಅಂತ ಹೇಳ್ತೀವಿ, ಯಾವುದೂ ಮಾಡಲಿಲ್ಲ. ಹಂಗಾಗಿ ಇದರಲ್ಲಿ ರೈತರ ಆರೋಪ ನಿಜ ಅನಿಸ್ಬೋದು.
ಹಾಗಾದರೆ ಈ ಸೆಷನಲ್ಲಿ ಇದ್ರ ಬಗ್ಗೆ ಏನಾದರೂ ನಿರ್ಧಾರ ಕೈಗೊಳ್ಳೋ ಸಾಧ್ಯತೆ ಇದೆಯಾ? ಯಾಕಂದರೆ ಹೋರಾಟಗಳು ತುಂಬ ತೀವ್ರ ಸ್ವರೂಪ ಪಡ್ಕೊಂಡಿದೆಯಲ್ಲ, ಸೊ ಅದಕ್ಕೆ ಏನಾದರೂ ಒಂದು ತಮ್ಮ ಸರ್ಕಾರ, ಇದು ನನ್ನ ಸರ್ಕಾರಗಳು ನನ್ನ ಕ್ರೆಡಿಬಿಲಿಟಿ ತಗೊಳ್ಳೋದಕ್ಕೆ ಅಂತ ಇದು ನಿರ್ಧಾರ ಕೈಗೊಳ್ಳೋ ಸಾಧ್ಯತೆ ಇದೆಯಾ ಅಂತ ಸಮಸ್ಯೆ ಬಗೆಹರಿಸೋಕ್ಕೆ?
ಅಲ್ಲ, ಈಗಾಗಲೇ ಸರ್ಕಾರನೂ ಹೇಳ್ಬಿಟ್ಟಿದೆ, ಅಂದರೆ ನಾವು ಪ್ರತಿ ಟನ್ಗೆ 3300 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದೆ. ಹಂಗಾಗಿ ಇದು ನಮ್ಮ ಇದು ನಿರ್ಧಾರ ಅಂತ ರಾಜ್ಯ ಸರ್ಕಾರ ಹೇಳಿರೋದ್ರಿಂದ 3500 ರೂಪಾಯಿ ಕೊಡಬೇಕು ಅನ್ನೋ ರೈತರ ಆಗ್ರಹ, ಅದು ಚರ್ಚೆಗೆ ಏನಾದರೂ ಬಂತು ಅಂದರೆ ಎಗೈನ್ ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ತಿಕ್ಕಾಟಕ್ಕೆ ಕಾರಣ ಆಗ್ಬೋದು. ಬಟ್ ಇದೇ ಒಂದು ಆರೋಪ ಪ್ರತ್ಯಾರೋಪಗಳಲ್ಲೇ ಕಲಾಪ ಕಳೀಬೋದು. ಅಲ್ಟಿಮೇಟಾಗಿ ಇವರು ಅವ್ರ ಮೇಲೆ ಬೊಟ್ಟು ಮಾಡಿ ತೋರಿಸ್ಬೋದು. ಆದರೆ ದರ ನಿಗದಿ ಮಾಡೋದು, ಏಕೆಂದರೆ ಸಕ್ಕರೆ ಕಾರ್ಖಾನೆಗಳನ್ನ ಮಾಡಬೇಕಾಗಿತ್ತು. ಸರ್ಕಾರನೂ ಸಿದ್ಧವಿಲ್ಲ, ಏಕೆಂದರೆ ಸರ್ಕಾರದ ಭಾಗನೇ ಸಕ್ಕರೆ ಕಾರ್ಖಾನೆಗಳಾಗಿದ್ದಾವೆ. ಹಾಗಾಗಿ ನೋಡ್ಬೇಕು ಯಾವ ರೀತಿ ಇದು ಆಗ್ತವೆ ಅನ್ನೋದು.
ಈ ತೂಕದಲ್ಲಿ ಹೆಚ್ಚು ಕಡಿಮೆ ಮೋಸ ಆಗುತ್ತೆ. ಯಾಕಂದ್ರೆ ನೀವು ನೋಡಿ, ಕಬ್ಬು ಬೆಳೆಗಾರರು ಹೊರಗಡೆ ಏನು ತೂಕ ಮಾಡ್ಕೊಂಡಿರ್ತಾರೆ ಅದಕ್ಕೆ ಹೋಲಿಸ್ಕೊಂಡ್ರೆ ಸಕ್ಕರೆ ಕಾರ್ಖಾನೆಯಲ್ಲಿ ಮಾಡುವಂತಹ ತೂಕ ಕನಿಷ್ಠ ನಿಮ್ಗೆ 100 kg, so ಅಷ್ಟು ಪ್ರಮಾಣದಲ್ಲಿ ತೂಕ ವ್ಯತ್ಯಾಸ ಇರುತ್ತೆ. ಸೊ ಇದಕ್ಕೆ ಸರ್ಕಾರ ಏನಾದ್ರು ಕಠಿಣ ನಿರ್ಧಾರ ಕೈಗೊಳ್ಳುತ್ತಾ?
ಈಗ ಅದೇ ಶಿವಾನಂದ ಪಾಟೀಲ್ ಅವರು ಸಚಿವರು, ನಾವು ಒಂದು 11 ಕಡೆ ಡಿಜಿಟಲ್ ಯಂತ್ರಗಳನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇನ್ನೂ 8ಕ್ಕೆ ಮಾತ್ರ ಟೆಂಡರ್ ಕರೆದಿದ್ದಾರೆ, ಆದರೆ ಎಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ. ಇದು ಸುಮಾರು ಒಂದು 2 ವರ್ಷದಿಂದಲೂ ಹೇಳ್ತಾನೆ ಬರ್ತಾ ಇದ್ದಾರೆ.
ಹೌದು
ಹಾಗಾಗಿ ಈ ಅಂದರೆ ಕಬ್ಬು ಬೆಳೆಗಾರರು ಹೊರಗಡೆ ತೂಕ ಹಾಕ್ಸ್ಕೊಂಬಂದರು ಅವ್ರಿಗೊಂದು ಐಡಿಯಾ ಇರುತ್ತೆ, ಇಷ್ಟು kg ಇರುತ್ತೆ ಅಂತ. ಸಕ್ಕರೆ ಕಾರ್ಖಾನೆ ಒಳಗಡೆ ಹೋದ್ಮೇಲೆ ಅದು ಡಿಫ್ರೆನ್ಸ್ಗಳು ಬರ್ತವೆ. ಆ ಡಿಫ್ರೆನ್ಸ್ಗಳಲ್ಲೇ ಅವರು ಸಕ್ಕರೆ ಕಾರ್ಖಾನೆಗಳು ಲಾಭ ಮಾಡ್ತಾ ಇದ್ದಾವೆ. ಬಟ್ ರೈತರು ಈಗ ಕೊಡದೆ ವಿಧಿ ಇಲ್ಲ, ಇವರಿಗೆ ಕಾರ್ಖಾನೆಗಳಿಗೆ ಕೊಡಲೇಬೇಕು.
ಹೌದು.
ಇಲ್ಲ ನಾವು ಕೊಡೋದಿಲ್ಲ, ನಾವು ಹಾಗೆ ಉಳಿಸ್ಕೊತೀವಿ ಅಂದರೆ ಅಲ್ಲೂ ನಷ್ಟ ಅನುಭವಿಸ್ಬೇಕಾಗುತ್ತೆ. ಹಂಗಾಗಿ ಒಂಥರ ಬೆಳೆಗಾರರೇ ಒಂಥರ ಅಡಗತ್ತಲ್ಲಿ ಸಿಗಾಕೊಂಡಿದ್ದಾರೆ. ಹಾಗಾಗಿ ಸರ್ಕಾರಗಳು ಆದಷ್ಟು ಬೇಗ ಇವು ಮಾಡಿದ್ರೆ ರೈತರಿಗೂ ಅನುಕೂಲ, ಮತ್ತು ಸಕ್ಕರೆ ಕಾರ್ಖಾನೆಗಳಿಗೂ ಒಂಥರ ನಿಯಂತ್ರಣ ಇರ್ದಂಗೆ ಆಗ್ತದೆ.
ಸೊ ಇನ್ನು ನಾವು ಬಾಗಲಕೋಟೆಗೆ ವಾಪಸ್ ಬರೋದಾದರೆ, ಸೊ ನಿಮ್ಗೆ ಬಾಗಲಕೋಟೆಯಲ್ಲಿ ಏನು ಕಬ್ಬು ಜ್ವಾಲೆ ಭುಗಿಲೆದ್ದಿದೆ, ಸೊ ಇದ್ರದ್ದು ಈಗ ಯಾವ ಮಟ್ಟಕ್ಕೆ ಹೋಗ್ಬೋದು ಅದು ಹೀಗೆ ಹಿಂಗೆ ಮುಂದುವರೆದ್ರೆ, ಅಥವಾ ಶಮನ ಮಾಡೋದಕ್ಕೆ ಏನಾದ್ರು ಬೇರೆ ದಾರಿ ಇದೆಯಾ?
ಈಗ ಶಿವಾನಂದ ಪಾಟೀಲ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು RB Timmapur ಅವರು ಈಗಾಗಲೇ ಸ್ಥಳಕ್ಕೆ ಹೋಗಿರ್ಬೋದು. ಅವರು ಏನು ಅಂದರೆ ಇದೆಲ್ಲ ಬರೀ ಕಿಡಿಗೇಡಿಗಳು, ಏನೋ ರಾಜಕೀಯ ಹಿತಾಸಕ್ತಿಗೋಸ್ಕರ ಒಂದು ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಆದರೆ 3500 ರೂಪಾಯಿ ಕೊಡಲೇಬೇಕು ಅಂತ ರೈತರು ಆ ಭಾಗದ, ಅಂದರೆ ಬಾಗಲಕೋಟೆ, ಹಾವೇರಿ, ಗದಗ, ಕಲಬುರಗಿ ಈ ಭಾಗದ ರೈತರೆಲ್ಲ ಪಟ್ಟು ಹಿಡಿದಿರೋದ್ರಿಂದ ಸರ್ಕಾರಕ್ಕೆ ಅದೊಂದು ಆ ವಿಷಯ ಜಟಿಲ ಆಗ್ಬೋದು. ಕೊನೆಗೆ ಯಾವ್ದಾದ್ರು ಬೇರೆ ಮಾತುಕತೆ ಕರೆದು ಮತ್ತು ಅಲ್ಲಿನ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಕರೆದು ಮನವೊಲಿಸೋ ಕೆಲಸ ಮಾಡುವುದು. ಆದರೆ ಇಲ್ಲೂ ಒಂದು ಸಂಕಷ್ಟ ಏನು ಅಂದರೆ, ಈಗಾಗಲೇ ಬೆಳಗಾವಿ ಕಬ್ಬು ಬೆಳೆಗಾರರು ಮತ್ತು ಸಕ್ಕರೆ ಕಾರ್ಖಾನೆಗಳ ಜೊತೆ ಮಾತಾಡಿ ಒಂದು ನಿರ್ಧಾರ ತಗೊಂಡಿದ್ದಾರೆ.
ಹಾಂ,
ಈಗ ಆ ನಿರ್ಧಾರ ಬಿಟ್ಟು ಬೇರೆ ನಿರ್ಧಾರ ತಗೊಳ್ಳೋದಕ್ಕೂ ಕಷ್ಟ ಆಗ್ತದೆ ಇಲ್ಲಿ. ಏಕೆಂದರೆ ಇವ್ರಿಗೊಂದು ಮತ್ತು ಬೆಳಗಾವಿಯವ್ರಿಗೊಂದು ಬಾಗಲಕೋಟೆಯವ್ರಿಗೊಂದು ಆ ಥರ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ನೋಡ್ಬೇಕು ಯಾವ ರೀತಿ ಇದನ್ನು ಮನವೊಲಿಸ್ತಾರೆ ಅನ್ನೋದೀಗ ಕಾದು ನೋಡ್ಬೇಕದನ್ನ.
ಕರೆಕ್ಟ್. ನೀವು ಹೇಳ್ದಂಗೆ ನೀವು ಬಾಗಲಕೋಟೆ ಕಬ್ಬಿನ ರಾಜಕೀಯಕ್ಕೂ ಮತ್ತು ಬೆಳಗಾವಿ ಆಗಲಿ ಹಾವೇರಿ ಕಬ್ಬಿನ ರಾಜಕೀಯಕ್ಕೂ ಭಾಳ ವ್ಯತ್ಯಾಸ ಇದೆ. ಸೊ ಅಲ್ಲಿದೇ ಬೇರೆ, ಇಲ್ಲಿನೇ ಬೇರೆ ಹೋರಾಟ ನಡೆಯುತ್ತೆ. ಸೊ ಹಂಗಾಗಿ ಎರಡೂ ಜಿಲ್ಲೆಗಳ ನಡುವಿನ ಸಂಘರ್ಷ ಪ್ರತಿ ವರ್ಷ ನಡೀತಾ ಇದೆ ಅಂತ ಒಂದು ಮಾತಿದೆ.
ಅಲ್ಲ, ನಮಗೆ ಒಂದು ಮಾಹಿತಿ ಏನು ಅಂದರೆ, ಆ ಬಾಗಲಕೋಟೆ ಭಾಗದಲ್ಲಿ ಅಂದರೆ ಒಂದಷ್ಟು ಮಹಾರಾಷ್ಟ್ರದಲ್ಲೂ ಉದ್ದಿಮೆಗಳನ್ನು ಸ್ಥಾಪನೆ ಮಾಡ್ಕೊಂಡಿರೋರು ಇಲ್ಲಿ ಸಕ್ಕರೆ ಕಾರ್ಖಾನೆ ಇಟ್ಕೊಂಡಿದ್ದಾರೆ. ಅವರೇನೋ ಒಂದಷ್ಟು ಪ್ರಭಾವ ಬೀರ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳದು. ಅದು ಹೇಗೆ ವಿಶ್ಲೇಷಣೆ ಮಾಡಬಹುದು?
ಸೊ ಅದೇ ಅದು ವಿಶ್ಲೇಷಣೆ ಮಾಡೋದು ಅನ್ನೋದಕ್ಕಿಂತ ಈಗ ನೋಡಿ, ಮಹಾರಾಷ್ಟ್ರದಲ್ಲಿ ಏನಾಗಿದೆ, ನಿಮಗೆ ನಮ್ಮ ರಾಜ್ಯಕ್ಕೆ ಹೋಲಿಸ್ಕೊಂಡ್ರೆ ಅಲ್ಲಿ ಇಳುವರಿ ದರ ಜಾಸ್ತಿ ಇದೆ. ಸೊ ಸಹಜವಾಗಿ ನಿಮ್ಗೆ ಗಡಿ ಭಾಗದಲ್ಲಿ ಏನಾಗುತ್ತೆ, ನಾವು ಅಲ್ಲಿ ಹೋಗಿ ಕೊಡ್ತೀವಿ. ಈಗ ಸಾಮಾನ್ಯವಾಗಿ ನಾವು ವ್ಯಾಪಾರಿಗಳು ಯಾರೇ ಮಾಡಿದ್ರು ನಮ್ಗೆ ಲಾಭ ನೋಡ್ತೀವಿ ಹೊರತು ನಮ್ಗೆ ಎಲ್ಲಿ ಲಾಭ ಸಿಗುತ್ತೆ ನಾವು ಅಲ್ಲಿ ಹೋಗಿ ನಾವು ಅದನ್ನು ತಗೊಳ್ತೀವಿ. ಸೊ ಹಂಗಾಗಿ ಆ ಭಾಗದ ರೈತರು, ಈವನ್ ಆ ಬಾಗಲಕೋಟೆ ಮಾತ್ರವಲ್ಲ, ಇನ್ನು ಬೆಳಗಾವಿಯಲ್ಲೂ ಅಷ್ಟೇ ಗಡಿ ಭಾಗದಲ್ಲಿದ್ದಾರೆ, ಬಹುತೇಕ ರೈತರು ಬಾಗಲಕೋಟೆಗೆ ಸಾರಿ ಮಹಾರಾಷ್ಟ್ರಕ್ಕೆ ಹೋಗಿ ತಮ್ಮ ಕಬ್ಬನ್ನು ಮಾರಾಟ ಮಾಡ್ತಾರೆ. ಸೊ ಇದರಿಂದ ನಮ್ಗೆ ಲಾಭ ಬರುತ್ತೆ ಅಲ್ಲಿ. ಸೊ ನಿಮ್ಗೆ ಪ್ರತಿ ಇದಕ್ಕೂ 200ರಿಂದ 300 ರೂಪಾಯಿವರೆಗೂ ಇಳುವರಿ ಜಾಸ್ತಿ ಕೊಡ್ತಾರೆ.
ಅಲ್ಲ, ಅಲ್ಲೂ ಮಹಾರಾಷ್ಟ್ರದಲ್ಲೂ ಒಂದೇನು ಅಂದರೆ 3550 ರೂಪಾಯಿ FRP ದರ ನಿಗದಿ ಮಾಡಿರ್ಬೋದು, ಅಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಹುದು ಅಷ್ಟೇ. ಆದರೆ ಅಲ್ಲೂ ರಿಕವರಿ ನೋಡೇ ಕೊಡ್ತಾ ಇರೋದು.
ಹೌದೌದು, ನೀವು ಹೇಳಿದ್ ಕರೆಕ್ಟು.
ಅದನ್ನೇನು ಅಂದರೆ ಈ ರೈತರಿಗೆ ಅದು ಅರ್ಥ ಮಾಡಿಸೋದ್ರಲ್ಲಿ ಸರ್ಕಾರಗಳು ವಿಫಲ ಆಗಿರ್ಬೋದು.
ಸಿ ನಿಮಗೆ ಹಾಂ, ಅವರು ನಿಜ ನೀವು ಹೇಳಿದ್ದು, ಅವರು ರಿಕವರಿ ನೋಡೇ ಕೊಡ್ತಾರೆ. ಆದರೆ ರಿಕವರಿ ಏನು ದರ ನಿಗದಿ ಆಗುತ್ತಲ್ಲ, ಕಾರ್ಖಾನೆ ಮಾಲೀಕರು ಇಲ್ಲಿಗಿಂತ ಅಲ್ಲಿ ಜಾಸ್ತಿ ಕೊಡ್ತಾರೆ. ನಿಮ್ಗೆ 200 ರೂಪಾಯಿ ಜಾಸ್ತಿ ಬಂತು ಅಂದರೆ ಪ್ರತಿ ಕ್ವಿಂಟಲ್ಗೆ ಸುಮಾರು ಅವ್ರಿಗೆ ಲಕ್ಷಾಂತರ ರೂಪಾಯಿ ಲಾಭ ಬರುತ್ತೆ ಅದರಿಂದನೇ. ಸೊ ಹಂಗಾಗಿ ಸಹಜವಾಗಿ ಹೋಲ್ತಾರೆ.
ನಾವು ಹೌದು. ಅಲ್ಲ, ಇತ್ತೀಚೆಗೆ ಅಲ್ಲೇ ಬೆಳಗಾವಿ ಒಬ್ಬರ ಅಂದರೆ ರಾಜಕಾರಣಿ ಅವ್ರನ್ನ ಮಾತಾಡಿಸಿದಾಗ ಅವರು ಹೇಳ್ತಾಯಿದ್ರು, ಏನು ಅಂದರೆ ಈ ಇವತ್ತು ಅಂದರೆ ಈ ವರ್ಷ ಒಳ್ಳೆಯ ಮಳೆಯಾಗಿದೆ, ಬೆಳೆನೂ ಚೆನ್ನಾಗಾಗಿದೆ, ಅಂದರೆ ಇಳುವರಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಬಂದಿದೆ ಬೆಳಗಾವಿ ಡಿಸ್ಟಿಕ್ಕಲ್ಲಿ. ಹಾಗಾಗಿ FRP ದರ ಕೊಡೋದಕ್ಕೆ ಸಕ್ಕರೆ ಕಾರ್ಖಾನೆಗಳು ಮತ್ತು ಸರ್ಕಾರಗಳು ಎಲ್ಲ ಹಿಂದೇಟಾಗ್ತಾ ಇದ್ದಾವೆ ಅಂತ. ಮಳೆ ಇಲ್ಲದೆ ಬರಗಾಲ ಬಂದಾಗ ಏನಾದರೂ ಕಡಿಮೆ ಬೆಳೆ ಬಂತು ಅಂದಾಗ ಆ ಸಕ್ಕರೆ ಕಾರ್ಖಾನೆಗಳೇ ಬೋರ್ಡ್ ಹಾಕಿ ನಾವು ಕ್ವಿಂಟಲ್ಗೆ ಇಷ್ಟು ಕೊಡ್ತೀವಿ, ಟನ್ಗೆ ಇಷ್ಟು ಕೊಡ್ತೀವಿ ಅಂತ, ಅಂದರೆ ಇವ್ರನ್ನ ಬಲವಂತ ಮಾಡಿ ಕರೀತಾರೆ ಅನ್ನೋದು. ಅದೇನಾದರೂ ಈ ಥರ ಇಂಪ್ಯಾಕ್ಟ್ ಅಂದರೆ ಈಗ ಬೆಳೆ ಜಾಸ್ತಿ ಬಂತು ಅನ್ನೋ ಕಾರಣಕ್ಕೆ ಈ ದರ ಸಮರ ಏನಾದರೂ ಶುರುವಾಗಿದೆಯಾ ಅಂತ.
ತನ ಅದು ಇರ್ಬೋದು, ಅದನ್ನು ನಾವು ಯಾವುದೇ ಕಾರಣ ಅಲಗಲೇಕೂ ಆಗೋದಿಲ್ಲ. ಸೊ ನಿಮ್ಗೇನಾಗುತ್ತೆ ಕೆಲವು ಸಮಯದಲ್ಲಿ ಈ ನಮ್ಮ ರಾಜ್ಯದಲ್ಲಿ ಹೆಂಗಿದೆ, ಬೆಳಗಾವಿ ಭಾಗದಲ್ಲಿ ನೋಡೋದಾದರೆ ಕಬ್ಬಿಂದು ಪ್ರತಿ ಕಾರ್ಖಾನೆಗೆ 20 ಕಿಲೋಮೀಟ್ರ್ ಒಂದರಂತೆ ಒಂದು ಕಾರ್ಖಾನೆ ಇದೆ, ಅದರೊಳಗೆ ಇರಲ್ಲ. ಅಂದರೆ ಆ ಭಾಗದಲ್ಲಿ ಇರುವಂಥ ರೈತರು ಅದೇ ಫ್ಯಾಕ್ಟ್ರಿಗೆ ಕೊಡಬೇಕು, ಅವರು ಬೇರೆ ಫ್ಯಾಕ್ಟ್ರಿಗೆ ಕೊಡೋಕೆ ಬರೋದಿಲ್ಲ.
ಹೌದು.
ಸೊ ನಾವು ಬೆಳಗಾವಲ್ಲಿ ಹೋಗಿರೋದು ಯಾಕೆ ಗಲಾಟೆ ಆಗಿರೋದು ಇದೇ ಕಾರಣಕ್ಕೆ, ಬೇರೆ ಭಾಗದ ರೈತರು ಬಂದು ಇಲ್ಲಿ ಮಾರಾಟ ಮಾಡ್ತಾರೆ, ನಮಗೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು. ಸೊ ಅದು ಇವಾಗ ದ್ವೇಷ ಆಗಿದೆ. ಇದೇ ಈ ಏನಾಗಿದೆ ಕಬ್ಬಿಂದು ಇದೇನಾಗಿದೆ, ರಾಜಕೀಯವಾಗಿ ಟರ್ನ್ ಓವರ್ ಆಗ್ತಾ ಇದೆ. ಸೊ ರಾಜಕೀಯ ಲಾಭ ಪಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಪ್ರತಿಪಕ್ಷದವರು ಮತ್ತು ಆಗಲಿ ಆಡಳಿತ ಪಕ್ಷದವರು ಆಗಲಿ, ಇಬ್ಬರೂ ಸಹ ಏನು ಮಾಡ್ತಾರೆ, ಕಬ್ಬಿನ ಇದನ್ನೇ ಇಟ್ಕೊಂಡು, ಯಾಕೆ ಮುಂದಿನ ತಿಂಗಳು ಬೆಳಗಾವಿ ಸೆಷನ್ ನಡೆಯುತ್ತೆ, ಇದು ತುಂಬ ಜೋರಾಗಿ ಗಲಾಟೆ ಆಗುತ್ತೆ. ಸೊ ಇದನ್ನ ಇಟ್ಕೊಂಡು ಇವು ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳು ಈಗಿನ ವೇದಿಕೆ ಸಿದ್ಧ ಆಗ್ತಾ ಇದ್ದಾವೆ. ಸೊ ಇದಿಷ್ಟು ಕಬ್ಬಿನ ರಾಜಕೀಯದ ಬಗ್ಗೆ ಮಾಹಿತಿಗಳು. ಮುಂದಿನ ಸಲ ಮತ್ತೊಂದು ವಿಷಯದ ಬಗ್ಗೆ ನಾವು ಪಾಡ್ಕಾಸ್ಟಿಗೆ ಬರ್ತೀವಿ. ಸೊ ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.